ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನಿಗೆ ಸನತ್ಸುಜಾತರು ಬ್ರಹ್ಮತತ್ವವನ್ನು ಉಪದೇಶಿಸಿದುದು ಎಂಬ ನಲವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹಾರಾಜ, ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವರು, ಸಮಸ್ತ ಜಗತ್ತಿಗೂ ಮೂಲವಾದ ಬೀಜವೆನಿಸಿಕೊಂಡು ಶುದ್ಧವಾದ ತೇಜೋ ರೂಪವಾಗಿ ಮಹತ್ತೆಂದು ಮಹಾಯಶಸ್ಸೆಂದು ಕರೆಯಲ್ಪಡುತ್ತಾ ಜ್ಯೋತಿ ರೂಪವಾಗಿರುವುದೇ ಪರಬ್ರಹ್ಮವೆನಿಸುವುದು. ಅದನ್ನೇ ದೇವತೆಗಳೆಲ್ಲರೂ ಉಪಾಸಿಸುವರು, ಇಂದ್ರಿಯಗಳು ಅದನ್ನೇ ಅನುಸರಿಸುವವು. ಅದರಿಂದಲೇ ಪ್ರಕಾಶನು ಸೂರ್ಯನು ಪ್ರಕಾಶಿಸುವನು. ಅಂತಹ ದಿವ್ಯ ರೂಪವುಳ್ಳ ಷಡ್ಗುಣೈಶ್ವರ್ಯ ಸಂಪನ್ನನಾದ ಅನಾದಿಯಾದ ಪರಮಾತ್ಮನನ್ನು ಯೋಗ ಸಿದ್ಧರು ಮಾತ್ರವೇ ತಮ್ಮ ಜ್ಞಾನದ ದೃಷ್ಟಿಯಿಂದ ನೋಡಬಲ್ಲರು. ಆ ಬ್ರಹ್ಮ ಶಬ್ದ ವಾಚ್ಯನಾದ ಪರಮಾತ್ಮನಿಂದಲೇ ಸೃಷ್ಟಿಕರ್ತನಾದ ಬ್ರಹ್ಮನು ಜನಿಸಿ ಅವನಿಂದಲೇ ಬೆಳೆದು ಸೃಷ್ಟಿಯಾದಿ ಕಾರ್ಯ ಸಾಮರ್ಥ್ಯಗಳನ್ನು ಹೊಂದಿ ಬೆಳಗುತ್ತಿರುವನು. ಆ ಪರಮಾತ್ಮನು ಸಮಸ್ತ ತೇಜೋ ರೂಪಗಳ ನಡುವೆ ತನಗೆ ತಾನೇ ಪ್ರಕಾಶಿಸುವನು. ತನ್ನಿಂದ ಇತರ ತೇಜಸ್ಸುಗಳನ್ನು ಬೆಳಗಿಸುವನು. ಬೇರೆ ತೇಜಸ್ಸಿನಿಂದ ತಾನು ತಪಿಸಲ್ಪಡದೆ ಸೂರ್ಯಾದಿ ತೇಜೋ ವಸ್ತುಗಳಿಗೂ ಭಯಪ್ರದನಾಗಿರುವನು. ಇಂತಹ ಸ್ವಯಂ ಪ್ರಕಾಶವುಳ್ಳ ಪರಮಾತ್ಮನನ್ನು ಯೋಗಿಗಳೇ ತಮ್ಮ ಯೋಗ ಬಲದಿಂದ ಚೆನ್ನಾಗಿ ಕಾಣುವರು. ಆ ಬ್ರಹ್ಮನಿಂದಲೇ ಅಪ್ಪು ಎಂದರೆ ಜಲ ಮೊದಲಾದ ಪಂಚ ಸೂಕ್ಷ್ಮ ಭೂತಗಳು, ಆ ಸೂಕ್ಷ್ಮ ಭೂತಗಳಿಂದ ಐದು ಸ್ಥೂಲ ಭೂತಗಳು ಉಂಟಾಗುವವು. ಆ ಪಂಚಭೂತಾತ್ಮಕವಾದ ಶರೀರದ ಮಧ್ಯದಲ್ಲಿ ಹೃದಯಾಕಾಶದೊಳಗೆ ಜೀವೇಶ್ವರರೆಂಬ ದೇವರುಗಳು ನೆಲೆಗೊಂಡಿರುವರು. ಆ ಇಬ್ಬರು ದೇವತೆಗಳೇ ಇಹಲೋಕ ಪರಲೋಕಗಳೆರಡಕ್ಕೂ ಆಶ್ರಯಭೂತರಾಗಿರುವರು. ಈ ಅಂದರೆ ಇಲ್ಲಿ ಈಶ್ವರನು ಪ್ರಪಂಚಕ್ಕೆಲ್ಲ ಆಧಾರವಾಗಿರುವುದರೊಡನೆ ತನಗೆ ತಾನೇ ಆಧಾರನೂ ಆಗಿರುವನು. ಮಾಯಾರಹಿತನಾಗಿ ಜಗತ್ಕಾರಣನಾಗಿ ಸರ್ವವ್ಯಾಪಿಯಾಗಿ ಆದ್ಯಂತಗಳಿಲ್ಲದೆ ಯಾವಾಗಲೂ ಇರತಕ್ಕ ಆ ಪರಮಾತ್ಮನನ್ನು ಅಂದರೆ ಆ ಶುದ್ಧ ಬ್ರಹ್ಮನನ್ನು ಯೋಗ ಸಿದ್ಧರೇ ಚೆನ್ನಾಗಿ ಕಾಣುವರು. ಆ ಬ್ರಹ್ಮವೇ ಜೀವಾತ್ಮ ಪರಮಾತ್ಮರನ್ನು, ಭೂಮಿಯನ್ನು, ಸ್ವರ್ಗವನ್ನು, ಅಖಿಲ ಬ್ರಹ್ಮಾಂಡವನ್ನು ವಹಿಸಿರುವುದು. ಆ ಬ್ರಹ್ಮದಿಂದಲೇ ದಿಕ್ಕುಗಳು ಹರಡಿರುವವು, ನದಿಗಳು ಪ್ರವಹಿಸುವವು. ಆ ಬ್ರಹ್ಮಶಕ್ತಿಯಿಂದಲೇ ಕೊನೆಯಿಲ್ಲದ ಸಮುದ್ರಗಳು ಅಂದರೆ ಕಾಮಗಳು, ಆಸೆಗಳು ಉತ್ಪನ್ನವಾಗಿವೆ. ಇಂತಹ ಸರ್ವಕಾರಣನಾದ ಸನಾತನನಾದ ಪರಮಾತ್ಮನನ್ನು ಯೋಗ ಸಿದ್ಧರೇ ಚೆನ್ನಾಗಿ ಕಾಣಬಲ್ಲರು.
ಶರೀರವು ನಶ್ವರವಾಗಿದ್ದರೂ ಅನಶ್ವರಗಳಾದ ಅಂದರೆ ಎಂದಿಗೂ ತೀರಲಾರದ ಕಶ್ಮಲಗಳನ್ನು ಉಂಟು ಮಾಡುತ್ತಿರುವ ಉಂಟು ಮಾಡುವವು. ಈ ಶರೀರವೆಂಬ ರಥವು ಪ್ರಾರಬ್ಧ ಕರ್ಮಗಳೆಂಬ ಚಕ್ರಗಳ ಮೇಲೆ ಉರುಳುತ್ತಿರುವುದು. ಇಂದ್ರಿಯಗಳೇ ಅದನ್ನು ಎಳೆಯತಕ್ಕ ಕುದುರೆಗಳು. ಈ ಕುದುರೆಗಳು ಶರೀರವೆಂಬ ರಥವನ್ನು ದುರ್ವಿಷಯಗಳ ಕಡೆಗೆ ಎಳೆಯುತ್ತಿರುವವು. ಆದರೆ ಜ್ಞಾನಿಯಾದವನು ಆ ಕುದುರೆಗಳನ್ನು ಅಡಗಿಸಿ ಆ ರಥವನ್ನು ನಿರ್ವಿಕಾರನಾದ ಆ ಪರಮಾತ್ಮನ ಕಡೆಗೆ ತಿರುಗಿಸಬಲ್ಲನು. ಇಂತಹ ಪರಮಾತ್ಮನನ್ನು ಯೋಗ ಸಿದ್ಧರಾದ ಮುನಿಗಳೇ ತಮ್ಮ ಜ್ಞಾನ ದೃಷ್ಟಿಯಿಂದ ಕಾಣುವರು. ಆ ಪರಮಾತ್ಮನ ರೂಪಕ್ಕೆ ಇಂಥದು ಸಾಟಿಯೆಂದು ಹೇಳುವುದು ಸಾಧ್ಯವಿಲ್ಲ. ಅದಕ್ಕೆ ಉಪಮಾನವೇ ಇಲ್ಲ. ಆ ರೂಪವನ್ನು ಕಣ್ಣಿಂದ ಕಂಡವರಿಲ್ಲ. ಇಂದ್ರಿಯಗಳಿಗಾಗಲಿ ಬುದ್ಧಿಗಳಿ ಬುದ್ಧಿಗಾಗಲಿ ಅದು ಗೋಚರಿಸತಕ್ಕದಲ್ಲ. ಮನಸ್ಸಿನಿಂದ ಊಹಿಸುವುದಕ್ಕೂ ಸಾಧ್ಯವಲ್ಲ. ಅಂತಹ ಪರಮಾತ್ಮನನ್ನು ಹೃದಯದಲ್ಲಿ ಯಾರು ಕಾಣುವರೋ ಅಂಥವರೇ ಮುಕ್ತರಾಗುವರು. ಅಂತಹ ಪರಮಾತ್ಮನನ್ನು ಯೋಗ ಸಿದ್ಧರೇ ಕಾಣಬಲ್ಲರು. ಆ ಪರಮಾತ್ಮನ ಸ್ವರೂಪವನ್ನು ತಿಳಿಯದವರಿಗೆ ಸಂಸಾರ ಬಂಧವು ಬಿಡಲಾರದು. ವಿದ್ಯೆ ಎಂಬುದು ಎಂದರೆ ಆ ಅಜ್ಞಾನವು ಬಿಟ್ಟ ಹೊರತು ಆ ಪರಮಾತ್ಮನ ಸಾಕ್ಷಾತ್ಕಾರವು ಲಭಿಸದು. ಆ ಅವಿದ್ಯೆ ಎಂಬುದು ಹನ್ನೆರಡು ವರ್ಗಗಳಿಂದ ಕೂಡಿದ ಒಂದು ನದಿ ಎನಿಸಿದೆ. ಆ ಹನ್ನೆರಡು ವರ್ಗಗಳೆಂದರೆ ಅಂತಃಕರಣವೆನಿಸಿದ ಚಿತ್ತ, ಅದರ ಕಾರ್ಯವಾದ ಸ್ಮರಣ, ಶ್ರೋತ್ರಾದಿ ಜ್ಞಾನೇಂದ್ರಿಯ ಸಮೂಹಗಳು, ಅದರ ಕಾರ್ಯಗಳಾದ ಶ್ರವಣ ಮೊದಲಾದ ಜ್ಞಾನ ಸಮೂಹಗಳು, ವಾಕ್ಕು ಮೊದಲಾದ ಕರ್ಮೇಂದ್ರಿಯಗಳು, ವಚನ ಮೊದಲಾದ ಆ ಇಂದ್ರಿಯ ಕಾರ್ಯಗಳು, ಶಬ್ದಾದಿ ವಿಷಯಗಳು, ಅದಕ್ಕೆ ಆಧಾರಗಳಾದ ಭೂತಗಳು, ಪ್ರಾಣಗಳು, ಅವುಗಳ ಕಾರ್ಯವಾದ ಶ್ವಾಸಾದಿಗಳು, ಪೂರ್ವ ವಾಸನೆ, ಅದರ ಕಾರ್ಯವಾದ ಪುಣ್ಯ ಪಾಪ ಕರ್ಮಗಳು, ಇವಿಷ್ಟು ಆ ಅವಿದ್ಯೆ ಎಂಬ ನದಿಯಲ್ಲಿ ಆಗುವ ಫಲಗಳು. ಈ ನದಿಯು ಮಹಾ ಭಯಂಕರವಾದುದು, ದೇವತೆಗಳಿಂದ ರಕ್ಷಿತವಾದುದು. ಇದರ ಜಲವನ್ನು ಕುಡಿದು ಅದರ ರುಚಿಯನ್ನು ತಿಳಿದವರು ಅದನ್ನು ಬಿಡಲಾರದೆ ಯಾವಾಗಲೂ ಅದರಲ್ಲಿಯೇ ಬಿದ್ದು ಮುಳುಗಿ ತೇಲುತ್ತಿರುವರು. ಇದಕ್ಕೂ ಯಾವ ಬ್ರಹ್ಮವೇ ಉತ್ಪತ್ತಿ ಸ್ಥಾನವೋ ಆ ಪರಬ್ರಹ್ಮವನ್ನು ಯೋಗಸಿದ್ಧರಾದ ಮುನಿಗಳೇ ಕಾಣುವರು. ಜೀವನು ಜೇನಿಗಾಗಿ ಸುತ್ತುತ್ತಿರುವ ಜೇನು ನೊಣದಂತೆ ಸುಖಕ್ಕಾಗಿ ತೊಳಲುತ್ತಿರುವನು. ಜೇನು ನೊಣವು ಶುಕ್ಲ ಪಕ್ಷದಲ್ಲಿ ಅರ್ಧ ತಿಂಗಳವರೆಗೆ ಮಾತ್ರ ತಾನು ಸಂಗ್ರಹಿಸಿದ ಜೇನನ್ನು ಕುಡಿದು ಉಳಿದುದನ್ನು ಮಿಗಿಸಿಡುವಂತೆ ಜೀವನು ಕರ್ಮ ಫಲವನ್ನು ಪರಲೋಕದಲ್ಲಿ ಅರ್ಧ ಮಾತ್ರ ಅನುಭವಿಸಿ ಉಳಿದ ಭಾಗವನ್ನು ಹಾಗೆಯೇ ಮಿಗಿಸಿಟ್ಟುಕೊಂಡು ಈ ಲೋಕಕ್ಕೆ ಬರುವನು. ಎಂದರೆ ಪರಲೋಕದಲ್ಲಿ ಪೂರ್ಣ ಫಲವನ್ನು ಅನುಭವಿಸದೆ ಕರ್ಮ ವಾಸನೆಯನ್ನು ಇಟ್ಟುಕೊಂಡೇ ಬರುವನು. ಸಮಸ್ತ ಭೂತಗಳಿಗೂ ಇಂತಹ ಕರ್ಮವಾಸನೆಯನ್ನು ಕಲ್ಪಿಸಿಟ್ಟ ಆ ಪರಮಾತ್ಮನನ್ನು ಯೋಗ ಸಿದ್ಧರೇ ತಮ್ಮ ಜ್ಞಾನ ಬಲದಿಂದ ಕಾಣಬಲ್ಲರು.
ಜೀವನೆಂಬ ರೆಕ್ಕೆಗಳಿಲ್ಲದ ಶುದ್ಧವಾದ ಜೇನುನೊಣವು ಹಿರಣ್ಯಮಯವಾದ ಅಶ್ವತ್ಥ ವೃಕ್ಷದಲ್ಲಿ ಅಂದರೆ ಬ್ರಾಹ್ಮಣಾದಿ ಶರೀರಗಳಲ್ಲಿ ಸೇರಿದ್ದು ಅಲ್ಲಿ ರೆಕ್ಕೆಗಳನ್ನು ಅಂದರೆ ಉಪಾಧಿಗಳನ್ನು ಹೊಂದಿದ ಮೇಲೆ ನಾನಾ ದಿಕ್ಕುಗಳಿಗೆ ಅಂದರೆ ಕರ್ಮ ಗುಣವಾದ ಗತಿಗಳಿಗೆ ಹೋಗಿ ತೊಳಲುವವು. ಇಂತಹ ಜೀವಗಳಿಗೆಲ್ಲ ಆಧಾರನಾಗಿ ಅನಾದಿ ಎನಿಸಿಕೊಂಡ ಆ ಪರಮ ಪುರುಷನನ್ನು ಯೋಗ ಸಿದ್ಧರೇ ನೋಡಬಲ್ಲರು. ಆ ಉಪಾಧಿಗಳೇ ಪೂರ್ಣವಾದ ಪರಮಾತ್ಮನಿಂದ ಪೂರ್ಣನಾದ ಜೀವನನ್ನು ಉದ್ಧರಿಸುವವು. ಆ ಪೂರ್ಣವಾದ ಬ್ರಹ್ಮನಿಂದ ಪೂರ್ಣ ಪ್ರಕೃತಿ ಜನ್ಯವಾದ ಕಾರ್ಯ ಪ್ರಪಂಚಗಳನ್ನು ಕಲ್ಪಿಸುವವು ಮತ್ತು ಆ ಪೂರ್ಣ ಬ್ರಹ್ಮನಿಂದ ಪೂರ್ಣವಾದ ಜೀವನನ್ನು ಅಗಲಿಸುವವು. ಕೊನೆಗೆ ಪೂರ್ಣವಾದ ಬ್ರಹ್ಮವೊಂದೇ ನೆಲೆಯಾಗಿ ನಿಲ್ಲುವುದು. ಅನಾದಿಯಾದ ಆ ಪರಮ ಪುರುಷನನ್ನು ಯೋಗ ಸಿದ್ಧರಾದ ಮುನಿಗಳೇ ನೋಡುವರು. ಪೂರ್ಣ ಸ್ವರೂಪನಾದ ಆ ಪರಮ ಪುರುಷನಿಂದಲೇ ವಾಯು ಮೊದಲಾದ ಪಂಚಭೂತಗಳು ಹುಟ್ಟುವವು. ಅವನ ಶಕ್ತಿಯಿಂದಲೇ ಅವು ನಡೆಯುವವು. ಅಗ್ನಿಯು ಸೋಮನು ಅಂದರೆ ಭಕ್ಷ್ಯಭೋಜ್ಯಗಳು, ದೇಹೇಂದ್ರಿಯಾದಿಗಳು, ಪ್ರಾಣವು ಉಂಟಾದವು. ಅಷ್ಟೇಕೆ ಎಲ್ಲವೂ ಆ ಪರಬ್ರಹ್ಮನಿಂದಲೇ ಉಂಟಾದವೆಂದು ತಿಳಿ. ಒಂದೊಂದನ್ನು ಪ್ರತ್ಯೇಕಿಸಿ ಹೇಳುವುದಕ್ಕೆ ನಾವು ಶಕ್ತರಲ್ಲ. ಅಂತಹ ಅನಾದಿ ಪುರುಷನನ್ನು ಯೋಗಿಗಳೇ ನೋಡಬಲ್ಲರು. ಆ ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿಯೇ ಯೋಗಾಭ್ಯಾಸಗಳು ಏರ್ಪಟ್ಟಿವೆ. ಆ ಯೋಗದಲ್ಲಿ ಅಪಾನವು ಪ್ರಾಣದಲ್ಲಿ ಲಯಿಸುವುದು. ಆ ಪ್ರಾಣವನ್ನು ಮನೋರೂಪಿಯಾದ ಚಂದ್ರನಲ್ಲಿಯೂ, ಆ ಮನಸ್ಸನ್ನು ಆದಿತ್ಯ ರೂಪವಾದ ಬುದ್ಧಿಯಲ್ಲಿಯೂ, ಆ ಬುದ್ಧಿಯನ್ನು ಪರಮಾತ್ಮನಲ್ಲಿಯೂ ಲಯಿಸುವಂತೆ ಮಾಡಬೇಕು. ಅಂತಹ ಪರಮಾತ್ಮನನ್ನು ಯೋಗ ಸಿದ್ಧರೇ ನೋಡುವರು. ಆತ್ಮವೇ ಒಂದು ಹಂಸವು. ಅದಕ್ಕೆ ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯವೆಂಬ ನಾಲ್ಕು ಪಾದಗಳು. ಅವುಗಳಲ್ಲಿ ಮೂರು ಪಾದಗಳನ್ನು ಮೇಲಕ್ಕೆತ್ತಿಕೊಂಡು ಸಂಸಾರವೆಂಬ ಜಲಾಶಯದಲ್ಲಿ ಸುತ್ತುತ್ತಿರುವುದು. ತುರಿಯವೆಂಬ ಒಂದು ಪಾದವನ್ನು ಉಪಯೋಗಿಸಲಾರದು. ಆ ಪಾದವು ಕಾಣಿಸದಂತಿದೆ. ಆ ಒಂದು ಪಾದವನ್ನು ಅಂದರೆ ಬ್ರಹ್ಮಜ್ಞಾನವನ್ನು ಮೇಲಕ್ಕೆತ್ತಿ ಉಪಯೋಗಿಸಿದ ಪಕ್ಷದಲ್ಲಿ ಆಗ ಆ ಜೀವನಿಗೆ ಜನನ ಮರಣಗಳೆರಡೂ ಒಂದೇ ಆಗುವವು ಎಂದರೆ ಅವನು ಅದರಿಂದ ಯುಕ್ತನಾಗುವನು. ಯೋಗ ಸಿದ್ಧರಾದವರೇ ಈ ವಿಧವಾಗಿ ಅನಾದಿಯಾದ ಆ ಪರಮಪುರುಷನನ್ನು ಕಾಣಬಲ್ಲರು. ಅಂತರಾತ್ಮನು ಪೂರ್ಣನೂ ಆದ ಆ ಪರಬ್ರಹ್ಮನು ವಿಲಕ್ಷಣ ಅಂಗ ಶರೀರದ ಸಂಬಂಧದಿಂದ ಅಂಗುಷ್ಟ ಪ್ರಮಾಣನಾಗಿ ಹೃದಯ ಕಮಲದಲ್ಲಿ ಅಡಗಿರುವನು. ಸರ್ವೇಶ್ವರನು ಸ್ತೋತ್ರಾರ್ಹನು ಅನಾದಿಯು ತೇಜೋರೂಪನೂ ಆದ ಆ ಪರಮಾತ್ಮನ ಸ್ವರೂಪವನ್ನು ಮೂಢರು ತಿಳಿಯಲಾರರು. ಯೋಗದಲ್ಲಿ ಸಿದ್ಧಿಯನ್ನು ಪಡೆದವರೇ ಅವನನ್ನು ಕಾಣಬಲ್ಲರು.
ಶಮ ದಮಾದಿ ಗುಣಗಳಿಂದ ಕೂಡಿದ್ದರು, ಆ ಸಾಧನಗಳೇನೂ ಇಲ್ಲದಿದ್ದರು ಎಲ್ಲರಲ್ಲಿಯೂ ಆ ಪರಮಾತ್ಮನು ಒಂದೇ ವಿಧವಾಗಿಯೇ ಕಾಣಿಸತಕ್ಕವನು. ಮುಕ್ತಿ ದಶೆಯಲ್ಲಿಯೂ ಸಂಸಾರ ದಶೆಯಲ್ಲಿಯೂ ಅವನು ಒಂದೇ ವಿಧವಾಗಿ ನೆಲೆಸಿರುವನು. ಆದರೆ ಮುಕ್ತರು ಮಾತ್ರವೇ ಆ ಜೇನನ್ನು ಅಂದರೆ ಬ್ರಹ್ಮಾನಂದವನ್ನು ಸವಿಯಬಲ್ಲರು. ಅಂತಹ ದಿವ್ಯ ಪುರುಷನನ್ನು ಯೋಗ ಸಿದ್ಧರಾದ ಮುನಿಗಳೇ ನೋಡುವರು. ವಿದ್ವಾಂಸನಾದವನು ಜ್ಞಾನ ಬಲದಿಂದ ತನ್ನ ಜೀವಯಾತ್ರೆಯಲ್ಲಿ ಆತ್ಮ ಅನಾತ್ಮಗಳೆರಡನ್ನೂ ತಿಳಿದುಕೊಂಡು ಹೋಗುವ ಪಕ್ಷದಲ್ಲಿ ಅವನು ಅಗ್ನಿಹೋತ್ರವನ್ನು ಮಾಡಿದರೂ ಮಾಡದಿದ್ದರೂ ಒಂದೇ. ಆದುದರಿಂದ ಓ ರಾಜೇಂದ್ರ, ನಿನ್ನ ಮಾತುಗಳು ಯಾವುವು ನೀಚವಲ್ಲದಿರಲಿ ನೀಚವಲ್ಲದಿರಲಿ ನಿನಗೆ ಬ್ರಹ್ಮಜ್ಞಾನ ಉಂಟಾಗಲಿ. ಮನೋಜಯವಿದ್ದವರಿಗೆ ಅದು ಲಭ್ಯವು. ಅಂತಹ ಜ್ಞಾನ ಬಲದಿಂದ ಯಾವನನ್ನು ಕಾಣಬೇಕು ಆ ಆದಿ ಪುರುಷನನ್ನು ಯೋಗ ಸಿದ್ಧರಾದವರೇ ನೋಡುವರು. ಆ ಪರಬ್ರಹ್ಮನ ಸ್ಥಿತಿಯು ಈ ವಿಧವಾದುದು. ಆತನು ಮಹಾಮಹಿಮೆಯುಳ್ಳವನು, ಲೋಕವನ್ನೆಲ್ಲ ತನ್ನಲ್ಲಿ ಅಡಗಿಸಿಕೊಳ್ಳಬಲ್ಲವನು, ಪರಿಪೂರ್ಣನು. ಅವನನ್ನು ಯಾವನು ತಿಳಿಯುವನೋ ಅವನಿಗೆ ಉತ್ತಮ ಪುರುಷಾರ್ಥವಾದ ಮೋಕ್ಷವು ಇಲ್ಲಿಯೇ ಲಭಿಸದೆ ಹೋಗಲಾರದು. ಅಂತಹ ದಿವ್ಯ ಪುರುಷನನ್ನು ಯೋಗ ಸಿದ್ಧರೇ ನೋಡಬಲ್ಲರು. ಲಕ್ಷೋಪಲಕ್ಷ ರೆಕ್ಕೆಗಳನ್ನು ಕಟ್ಟಿಕೊಂಡು ಮನೋವೇಗದಿಂದ ಎಷ್ಟೋ ದೂರಕ್ಕೆ ಹೋಗಿ ಹುಡುಕಿದರೂ ಯಾವ ಪರಮಾತ್ಮನನ್ನು ಕಾಣುವುದು ಸಾಧ್ಯವಿಲ್ಲವೋ, ಹೃದಯಾಕಾಶ ಮಧ್ಯದಲ್ಲಿಯೇ ಜ್ಞಾನಿಗಳಿಗೆ ಕಾಣಿಸುವ ಆ ಪರಮಾತ್ಮನನ್ನು ಯೋಗಸಿದ್ಧರು ತಮ್ಮ ಜ್ಞಾ ಧ್ಯಾನ ದೃಷ್ಟಿಯಿಂದ ನೋಡಬಲ್ಲರು. ಆ ಪರಮಾತ್ಮನ ರೂಪವು ಕಣ್ಣ ಮುಂದೆ ಕಾಣಿಸತಕ್ಕುದಲ್ಲ. ಶುದ್ಧ ಮನಸ್ಸುಳ್ಳವರು ಮಾತ್ರವೇ ಅವನನ್ನು ನೋಡಬಲ್ಲರು. ಯಾರು ಸರ್ವಭೂತ ಹಿತರಾಗಿ ಮನಸ್ಸನ್ನು ಜಯಿಸಿ ಶೋಕ ಮೋಹಾದಿ ವಿಕಾರಗಳಿಗೆ ಎಡೆಗೊಡದಿರುವರೋ ಅಂಥವರೇ ಶುದ್ಧ ಮನಸ್ಸುಳ್ಳವರು. ಯಾರು ಹೆಂಡಿರು, ಮಕ್ಕಳು, ಮನೆ, ಮಠ ಮುಂತಾದವುಗಳ ಮೋಹವನ್ನು ತೊರೆದು ಸನ್ಯಸಿಸುವರೋ ಅಂಥವರೇ ಮುಕ್ತಿಪಾತ್ರರು. ಇಂಥವರಿಗೆ ಗೋಚರಿಸತಕ್ಕ ಆ ಅನಾದಿ ಪುರುಷನನ್ನು ಯೋಗ ಸಿದ್ಧಿಯನ್ನು ಪಡೆದವರೇ ಕಾಣುವರು. ರಾಜ, ಕೇವಲ ಡಾಂಭಿಕ ಸನ್ಯಾಸದಿಂದ ಪ್ರಯೋಜನವಿಲ್ಲ. ಅದರಲ್ಲಿ ನಿರ್ವಂಚ ನಿರ್ವಂಚಕರಾಗಿರಬೇಕು. ಬ್ರಹ್ಮಜ್ಞಾನವಿಲ್ಲದೆಯೇ ಕೆಲವರು ಡಾಂಭಿಕವಾದ ಗುರುವಿನ ಉಪದೇಶದಿಂದಲೋ ಇಲ್ಲವೇ ತಮ್ಮ ಸ್ವೇಚ್ಛಾಚಾರದಿಂದಲೋ ಹುತ್ತದಲ್ಲಿ ಅಡಗಿರುವ ಸರ್ಪದಂತೆ ಬರೀ ವೇಷದಿಂದ ತಮ್ಮನ್ನು ಮರೆಸಿಕೊಂಡಿರುವರು. ಇಂಥವರನ್ನು ನೋಡಿ ಅನೇಕ ಮೂಢರು ಮರುಳಾಗುವುದುಂಟು. ಇವರನ್ನು ಆ ಡಾಂಭಿಕರು ತಮ್ಮ ದಾರಿಗೆ ಎಳೆದು ನರಕಕ್ಕೆ ಸೇರಿಸುವರು. ಇಂತಹ ವಂಚಕರಿಗೆ ಗೋಚರಿಸದ ಆ ಪರಮಾತ್ಮನನ್ನು ಯೋಗ ಸಿದ್ಧರು ಕಾಣುವರು.
ಯೋಗ ಸಿದ್ಧನಾದವನ ಅನುಭವಗಳು ಯಾವುವೆಂದರೆ, ಅವನು ತನ್ನಲ್ಲಿ ತಾನು ಆ ಅಸತ್ ಈ ಅಸತ್ತುಗಳಾದ ದೇಹೇಂದ್ರಿಯಾದಿಗಳು ತನ್ನ ನನಗೆ ಸುಖವನ್ನಾಗಲಿ ದುಃಖವನ್ನಾಗಲಿ ಉಂಟು ಮಾಡತಕ್ಕವಲ್ಲ. ನನಗೆ ಜನನ ಮರಣಗಳು ಇಲ್ಲ. ನನಗೆ ಇದಕ್ಕಿಂತ ಬೇರೆ ಮೋಕ್ಷವೇನಿದೆ? ಸತ್ಯ ಅನೃತಗಳೆರಡು ಎಂದರೆ ಸತ್ಯವೆನಿಸಿದ ಆಕಾಶಾದಿ ಲೋಕಗಳು, ಸ್ವಪ್ನ ಮೊದಲಾದ ಅಸತ್ಯ ಪ್ರಪಂಚಗಳು ನನಗೆ ಕಟ್ಟುಪಟ್ಟಿವೆ. ಕಾರ್ಯಕಾರಣಗಳೆರಡರ ಉತ್ಪತ್ತಿಗೂ ಲಯಕ್ಕೂ ನಾನೇ ಆಶ್ರಯಭೂತನು ಎಂಬಿ ಭಾವವು ಉಂಟಾಗುವುದು. ಇಂತಹ ಯೋಗ ಸಿದ್ಧಿಯುಳ್ಳವರೇ ಆ ಬ್ರಹ್ಮನನ್ನು ಕಾಣಬಲ್ಲರು. ನಿರ್ವಿಕಾರನು ಚಿದ್ರೂಪನು ಆದ ಪರಮಾತ್ಮನು ಸತ್ಕರ್ಮದಿಂದ ಉತ್ಕೃಷ್ಟನು, ಅಸತ್ಕರ್ಮದಿಂದ ಅಪಕೃಷ್ಟನು ಆಗುವ ಸಂಭವವಿಲ್ಲ. ಈ ನೀಚ ಉಚ್ಚ ಭಾವಗಳೆಲ್ಲವೂ ದೇಹಾಭಿಮಾನವುಳ್ಳ ನರರಿಗೆ ಮಾತ್ರವೇ, ಬ್ರಹ್ಮವಿತ್ತುಗಳಿಗೆ ಅದೇನೂ ಇರುವುದಿಲ್ಲ. ಈ ಜ್ಞಾನ ಪರಿಪಾಕವೇ ಮೋಕ್ಷಕ್ಕೆ ಸಮಾನವು. ಹೀಗೆ ಮುಕ್ತರಾದವರು ಆ ಪರಮಾತ್ಮನಲ್ಲಿ ಸೇರಿ ಬ್ರಹ್ಮಾನಂದವೆಂಬ ಜೇನನ್ನು ಸವಿಯಬಲ್ಲರು. ಯೋಗ ಸಿದ್ಧರೇ ಅಂತಹ ಪರಮ ಪುರುಷನನ್ನು ಕಾಣುವರು. ಆತ್ಮಜ್ಞಾನಿಗಳಿಗೆ ಮತ್ತೊಬ್ಬರು ಹೇಳಿದ ಅತಿಕ್ರಮದ ಮಾತುಗಳು ಅಂದರೆ ನಿಂದೆಗಳು ಮನಸ್ಸಿಗೆ ಸಂಕಟವನ್ನು ಉಂಟು ಮಾಡುವುದಿಲ್ಲ. ಅಂಥವನಿಗೆ ತಾನು ಅಧ್ಯಯನ ಮಾಡಲಿಲ್ಲವೆಂದಾಗಲಿ, ಅಗ್ನಿಹೋತ್ರಗಳನ್ನು ನಡೆಸಲಿಲ್ಲವೆಂದಾಗಲಿ ಪಶ್ಚಾತ್ತಾಪವು ಉಂಟಾಗದು. ಬ್ರಹ್ಮವಿದ್ಯೆಯ ಪ್ರಭಾವವು ಈ ವಿಧವಾದುದು. ಬ್ರಹ್ಮವಿದ್ಯೆಯು ಮನಸ್ಸಿಗೆ ಯೋಗಶುದ್ಧಿಯನ್ನು ಬಹು ಶೀಘ್ರದಲ್ಲಿ ಉಂಟು ಮಾಡುವುದು. ಇದರಿಂದ ಧೀರರು ಅಸಾಧಾರಣ ಪ್ರಜ್ಞೆಯನ್ನು ಅಂದರೆ ಸರ್ವಜ್ಞತ್ವವನ್ನು ಪಡೆಯುವರು. ಯೋಗ ಸಿದ್ಧರೇ ಜ್ಞಾನ ದೃಷ್ಟಿಯಿಂದ ಆ ಪರಮಾತ್ಮನನ್ನು ಕಾಣುವರು. ಹೀಗೆ ಯಾವನಿಗೆ ಸರ್ವಭೂತಗಳಲ್ಲಿಯೂ ಆತ್ಮಜ್ಞಾನವು ಹುಟ್ಟುವುದು ಅಂಥವನಿಗೆ ಯಾರು ಹೇಗಿದ್ದರೇನು, ಅವನು ತನ್ನ ವಿಚಾರವಾಗಿಯಾಗಲಿ ಇತರರ ವಿಚಾರವಾಗಿಯಾಗಲಿ ದ್ವೇಷ ಅಸೂಯೆಗಳಿಂದ ದುಃಖಿಸಬೇಕಾದ ಕಾರಣವೇನಿದೆ? ಅಂಥವನಿಗೆ ಎಲ್ಲವೂ ಒಂದೇ ವಿಧವಾಗಿ ಕಾಣಿಸುವುದು. ನಾನಾ ಕಡೆಗಳಲ್ಲಿಯೂ ಕೋಡಿ ಹರಿಯುವಂತೆ ತುಂಬಿ ತುಳುಕುತ್ತಿರುವ ಪೂರ್ಣ ತಟಾಕಗಳಿದ್ದರೂ ದಾಹಗೊಂಡವನು ಅದರಲ್ಲಿ ತನ್ನ ಬಾಯಾರಿಕೆಯನ್ನು ತೀರುವುದಕ್ಕೆ ತಕ್ಕಷ್ಟು ಮಾತ್ರ ನೀರನ್ನು ಕುಡಿದು ತೃಪ್ತನಾಗುವಂತೆ ಆತ್ಮಜ್ಞಾನಿಗೆ ನಾನಾ ವೇದಶಾಸ್ತ್ರಗಳನ್ನು ನಾನಾ ವಿಧವಾಗಿ ಹುಡುಕಿ ನೋಡಿದರು ಅವನು ಗ್ರಹಿಸಬೇಕಾದುದು ಆ ಆತ್ಮಜ್ಞಾನವೊಂದೇ. ಆ ಪರಮಾತ್ಮನು ಅಂಗುಷ್ಟ ಮಾತ್ರನಾಗಿ ಅಂದರೆ ಹೆಬ್ಬೆರಳಿನ ಪ್ರಮಾಣಕ್ಕೆ ತನ್ನ ಹೃದಯದಲ್ಲಿಯೇ ಅಡಗಿರುವನು. ಅವನು ಸಾಧಾರಣ ದೃಷ್ಟಿಗೆ ಕಾಣಿಸತಕ್ಕವನಲ್ಲ. ಅವನು ಜನ್ಮರಹಿತನು, ಮಹಾ ಮಹಿಮೆಯುಳ್ಳವನು, ಸರ್ವವ್ಯಾಪಕನು. ಹಗಲು ರಾತ್ರಿಯು ಬೇಸರಗೊಳ್ಳದೆ ಲೋಕ ನಿಯಮನ ಕಾರ್ಯದಲ್ಲಿ ಎಚ್ಚರಗೊಂಡವನು. ಅಂತಹ ಪರಮಾತ್ಮ ಸ್ವರೂಪವನ್ನು ಸಾಕ್ಷಾತ್ಕರಿಸಿದ ಪಂಡಿತನು ಯಾವನೋ ಅವನೇ ಶುದ್ಧಾತ್ಮನಾಗಿ ನಿತ್ಯ ನಿಶ್ಚಿಂತನಾಗಿ ಸುಖಿಯಾಗಿರುವನು.
ಹೀಗೆ ಸರ್ವಭೂತಗಳಲ್ಲಿ ಸಮಬುದ್ಧಿ ಹುಟ್ಟಿದ ಬ್ರಹ್ಮಜ್ಞಾನಿಗೆ ತಾಯಿ, ತಂದೆ, ತಾತನು, ಮಗನು ಎಲ್ಲವೂ ನಾನೇ. ಇರುವುದು ಇಲ್ಲದಿರುವುದು, ಭೂತ ಭವಿಷ್ಯದ್ ವರ್ತಮಾನಗಳು ಎಲ್ಲವೂ ನಾನೇ. ಎಲ್ಲರೂ ನನ್ನ ಆತ್ಮದಲ್ಲಿಯೇ ಇರುವರು. ನನ್ನವರು ನೀವಲ್ಲ, ನಿಮ್ಮವರು ನಾನಲ್ಲವೆಂಬ ಬುದ್ಧಿ ಹುಟ್ಟಿ ಮೋಹಗಳೆಲ್ಲ ಬಿಟ್ಟು ಹೋಗುವವು. ಮತ್ತು ಅಂಥವನಿಗೆ ತನ್ನ ಉತ್ಪತ್ತಿ ಸ್ಥಿತಿ ಲಯಗಳಿಗೆಲ್ಲ ಆತ್ಮನೇ ಕಾರಣವು. ಬಟ್ಟೆಯಲ್ಲಿ ಹಾಸು ಹೊಕ್ಕುಗಳಾಗಿ ವ್ಯಾಪಿಸಿರುವ ನೂಲೆಳೆಗಳು ಹೇಗೋ ಹಾಗೆ ನಾನು ಸರ್ವವ್ಯಾಪಕನು. ಜರ ಮರಣಾದಿ ಮರಣಗಳಿಲ್ಲದೆ ನೆಲೆಯಾಗಿರತಕ್ಕವನು, ಹಗಲು ರಾತ್ರಿಯು ಬೇಸರವಿಲ್ಲದೆ ಸಂಚರಿಸತಕ್ಕವನು, ಜ್ಞಾನಾಶ್ರಯನು ಎಂದು ತೋರುವುದು. ಹೀಗೆ ತನ್ನ ಆತ್ಮಸ್ವರೂಪವನ್ನು ತಿಳಿದವನೇ ಕಲ್ಮಶರಹಿತನಾದ ಶುದ್ಧಾತ್ಮನೆನಿಸುವನು. ಆ ಪರಮಾತ್ಮನು ಅಣುವಿಗಿಂತಲೂ ಅಣುವಾಗಿ ಸರ್ವಭೂತ ದಯಾಪರನಾಗಿ ಸದಾ ಎಚ್ಚರದಿಂದ ಇರುವನು. ಸರ್ವಕಾರಣಭೂತನಾದ ಆ ಪರಮಾತ್ಮನು ಸರ್ವಭೂತಗಳ ಹೃದಯಾಂತರ್ಯಾಮಿಯಾಗಿ ಬೆಳಗುತ್ತಿರುವನು. ಅಂಥವನನ್ನು ಜ್ಞಾನಿಗಳು ತಮ್ಮ ಹೃದಯದಲ್ಲಿ ಸಾಕ್ಷಾತ್ಕರಿಸಿ ತಿಳಿಯಬಲ್ಲರು. ಇದು ನಲವತ್ತ ಆರನೆಯ ಅಧ್ಯಾಯವು. ಇದರೊಂದಿಗೆ ಉದ್ಯೋಗ ಪರ್ವದ ಉಪಪರ್ವವಾದ ಸನತ್ಸುಜಾತ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.